ಆ ಕಡೆ ನೋಡ್ಬೇಕು.
ಈ ಕಡೆ ನೋಡಕ್ಕ.
ಅಣ್ಣ, ಈ ಕಡೆ ನೋಡಿ.
Water plant.
ಇಲ್ಲ, ಕೇಳು, ಸಪ್ರೇಟ್ ಜಾಗ ಐತೆ ಇಲ್ಲಿ.
5 ಲಕ್ಷಕ್ಕೆ ಆಗಲ್ಲ, 7.5 ಲಕ್ಷ.
ಆ ಜಾಗ ರೆಡಿ ಮಾಡಕ್ಕೆ ಹೇಳು, 45 ಲಕ್ಷಕ್ಕೆ ಕೆಲಸ ಮಾಡಲಿ.
ಹಾಂ.
ನೋಡಿ, ಈ ರೋಡ್ ಫಸ್ಟ್ ಮಾಡಲಿ, ಡ್ರೈನ್ ಕ್ಲೀನ್ ಮಾಡ್ಕೊಂಡು. ಅಣ್ಣ, ಪಂಚಾಯತಿ ಕ್ಲೀನ್ ಮಾಡಿಸೋಣ ಡ್ರೈನ್. ಅದು ಏನು ಡ್ರೈನು ಅವ್ರ ಕೈಲಿ ಮಾಡಿಸ್ಬಿಡ, ಆ ಡ್ರೈನ್ ಮಾಡಿಸೋ ಮಾಡಿ.
ಡ್ರೈನ್ ಪೂರ ಕ್ಲೀನ್ ಮಾಡಿಸ್ಕೊಡ್ತೀನಿ ಪೂರ.
ಹಾಂ,
ಅದು ಹೋಗಿರೋ ಯಾವ್ದೋ ಡ್ರೈನ್ ಇದ್ರೆ ಫ್ರಂಟ್ ಒಂದು ಡ್ರೈನ್ ಮಾಡ್ಬೇಕಣ್ಣ.
ಆಯ್ತು, ಅದು ಮಾಡಕ್ಕೆ ಹೇಳ್ತೇನೆ ನೋಡಪ್ಪ ನಿಮ್ಮ ಊರು.
ರೋಡಲ್ಲಿ ಒಂದು ಹ್ಯಾಂಡಿಕ್ಯಾಪ್ ಮಗು ಐತೆ ನಮ್ಮ ಮನೆಗೆ. ಈ ರೋಡ್ ಒಳಗೆ ಒಂದು ಸೋಲಾರ್ ಲೈಟ್ ಇಲ್ಲ. ಈ ಹ್ಯಾಂಡಿಕ್ಯಾಪ್ ಕೊಟ್ಟವ್ರೆ.
ಆಯ್ತು, ಇನ್ನು 15-20 ದಿವಸಕ್ಕೆ ಹೊಸ ಕಾಂಕ್ರೀಟ್ ರೋಡೇ ಮಾಡಿಸ್ತೀನಿ ಬಿಡಮ್ಮ.
ಫಸ್ಟ್ ಹಂಗೆ ಇತ್ತು ಸರ್ ರೋಡು. ಅಷ್ಟು ಸತ್ತೆ ಬೆಳ್ಕೊಂಡು ನಿಂತಿರೋದು.
ಎಲ್ಲ ಅವ್ರು ಮಾತಾಡ್ತಾರೆ ನೋಡಿ. ಎಲ್ಲಿದ್ದೀರಿ? ಎಲ್ಲ ಲೀಡರ್ಗಳೆಲ್ಲ ಅವರೇ, ಅವರೆಲ್ಲ ಕೆಲಸ ಹೇಳ್ತಾರೆ. ಅದನ್ನ ಇಮಿಡಿಯೇಟ್ ಚೇಂಜ್ ಮಾಡ್ಬೇಕು ಏನೆಲ್ಲ. ಇಲ್ಲೇ ಬಾ. ಪಂಚಾಯತಿ ಮಾಡ್ಕೊಂಡಿರೋ ಸರ್. ಏನು ನಿಮ್ಮ ಹತ್ರ ಇದ್ರೆ
ಹಿಂದಿನವರು MLA
ಯಾವ ಕಡೆನೂ ಡ್ರೈನ್ ಆಗ್ಬೇಕಾ?
ನೇರ್ಕ್ ಹೋಗುತ್ತೆ, ಗಿಡಗಳೆಲ್ಲ ಇದಾಗಿದೆ, ನೇರ್ಕ್ ಹೋಗ್ತದೆ.
ಆ ಕಡೆ ಇನ್ನೊಂದು ಬೀದಿ ಏನಿಲ್ಲ. ಏ ಚೇತು,
ರಸ್ತೆನೇ ಆಗಿಲ್ಲ ಅದು.
ಎಲ್ಲ ಡ್ರೈನ್ ಮಾಡಿ ಮೇನ್ ರೋಡ್.
ಡ್ರೈನ್ ಕ್ಲೀನ್ ಮಾಡ್ಬಿಟ್ಟು ಕಾಂಕ್ರೀಟ್ ಹಾಕೋದು. ಟ್ರೈನ್ ಆಗಿದೆ, ಇದು NREG ಆಗಿದೆ.
ಅಭಿವೃದ್ಧಿಯನ್ನು ಸೋಲೂರು ಹೋಬಳಿಯಲ್ಲಿ ಮಾಡುತ್ತಾ ಇರುವಂಥದ್ದು.
ಪರಿಶಿಷ್ಟ ಜಾತಿ ಕಾಲೋನಿಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಸಂಬಂಧ ಈಗಾಗಲೇ ನೆಲಮಂಗಲ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ವಿವಿಧ ಗ್ರಾಮಗಳಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ಭೂಮಿ ಪೂಜೆಯನ್ನು ಮಾಡಿ ಚಾಲನೆಯನ್ನು ನೀಡಲಾಗಿದೆ. ಅದರ ಮುಂದುವರೆದ ಭಾಗವಾಗಿ ಇವತ್ತು ಜಗನ್ನಾಥಪುರ SC colony ಮತ್ತು ಕನಕೇನಹಳ್ಳಿ SC ಕಾಲೋನಿಯಲ್ಲಿ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೆ ಭೂಮಿ ಪೂಜೆಯನ್ನು ಮಾಡಿ ಚಾಲನೆ ನೀಡಲಾಗಿದೆ. ಖುದ್ದು ನಾನೇ ಸ್ಥಳವನ್ನು ಪರಿಶೀಲನೆ ಮಾಡಿ ಕಾಮಗಾರಿಯನ್ನು ಎಲ್ಲಿ ರಸ್ತೆ ಅವಶ್ಯಕತೆ ಐತೆ, ಎಲ್ಲಿ ಚರಂಡಿ ಅವಶ್ಯಕತೆ ಐತೆ ಅದನ್ನು ಮಾಡಿ, ಚರಂಡಿ ಅವಶ್ಯಕತೆ ಇರತಕ್ಕಂಥ ಕಡೆ ಕವರಿಂಗ್ ಸ್ಲ್ಯಾಬನ್ನು ಮಾಡಬೇಕು, ಕವರಿಂಗ್ ಸ್ಲ್ಯಾಬು ಮತ್ತು ಚರಂಡಿ ಮಾಡಿದ ಉಳಿದ ಹಣದಲ್ಲಿ ರಸ್ತೆಯನ್ನು ಮಾಡಬೇಕು ಅಂತೇಳಿ ಸೂಚನೆಯನ್ನು ಕೊಟ್ಟಿದ್ದೇನೆ. ಕಾಮಗಾರಿಯನ್ನು ಬೇಗ ಪ್ರಾರಂಭ ಮಾಡಿ ಪೂರ್ಣಗೊಳಿಸುವಂತೆ ನಾನು ಇವತ್ತು ಗುತ್ತಿಗೆದಾರರಿಗೆ ತಿಳಿಸಿದ್ದೇನೆ.
ಸರಿ.
ಇದು ಹಿಂದೆ ಮೀಸಲು ವಿಧಾನಸಭಾ ಕ್ಷೇತ್ರದಲ್ಲಿ ಗೆದ್ದು ಪ್ರತಿನಿಧಿಯಾಗಿದ್ದಂಥ ಮಾಜಿ ಶಾಸಕರಾದಂಥ ಶ್ರೀನಿವಾಸ ಮೂರ್ತಿಯವರು ಪರಿಶಿಷ್ಟ ಜಾತಿ ಕಾಲೋನಿಗಳ ಬಗ್ಗೆ ನಿರ್ಲಕ್ಷ್ಯ, ಅವರ ಅಭಿವೃದ್ಧಿ, ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ತಕ್ಕಂಥದ್ರಲ್ಲಿ ನಿರ್ಲಕ್ಷ್ಯ ವಹಿಸಿದ್ರಿಂದ ಇವತ್ತು ನಾನು ಕ್ಷೇತ್ರದಲ್ಲಿ ಶಾಸಕನಾದ ಮೇಲೆ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಗ್ರಾಮಗಳಿಗೂ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ನಾನೇ ಖುದ್ದು ಈ ಪರಿಶಿಷ್ಟ ಜಾತಿ ಕಾಲೋನಿಗಳು ಮತ್ತು ಸಾಮಾನ್ಯ ವರ್ಗದ ಜನತೆ ವಾಸ ಮಾಡ್ತಕ್ಕಂಥ ಪ್ರದೇಶಗಳಿಗೆ ನಾನು ಹೋಗಿ ಭೇಟಿ ನೀಡಿದ್ದೆ. ನಾನು ಭೇಟಿ ನೀಡ್ತಕ್ಕಂಥ ಸಂದರ್ಭದಲ್ಲಿ ಪಟ್ಟಿ ಮಾಡ್ಕೊಂಡಿದ್ದೆ, ಎಲ್ಲೆಲ್ಲಿ ಕಾಮಗಾರಿ ಅವಶ್ಯಕತೆ ಇದೆ, ಭಾಳ ತೀರಾ ಮೂಲಭೂತ ಸೌಕರ್ಯಗಳ ಕೊರತೆ ಯಾವ ಕಾಲೋನಿಯಲ್ಲಿ ಗ್ರಾಮಗಳಲ್ಲಿದೆ ಅಂತ ಪಟ್ಟಿ ಮಾಡಿದ್ದೆ. ಅದರ ಅನುಸಾರ ಆದ್ಯತೆ ಮೇರೆಗೆ ಪ್ರಿಯಾರಿಟಿ ವೈಸು ಹಂತ ಹಂತವಾಗಿ ಅಭಿವೃದ್ಧಿ ಮಾಡ್ತಕ್ಕಂಥದ್ದಕ್ಕೆ ಚಾಲನೆ ಕೊಟ್ಟು ಇವತ್ತು ನಾನೇ ಆದೇಶವನ್ನು ಮಾಡಿಸಿ ನಾನೇ ಕಣ್ಣಾರ ನೋಡಿದ್ರಿಂದ ಇವತ್ತು ಆ ಸಮಸ್ಯೆಗೆ ಪರಿಹಾರ ಕೊಡಲಿಕ್ಕೆ ಸಾಧ್ಯ ಆಗಿದೆ.
KH Muniyappa.
ಹೌದು, ಎತ್ತಿನಹೊಳೆ ಯೋಜನೆಗೆ ನನ್ನ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಕುಡಿಯೋ ನೀರಿಗೂ ಕೊಡಬೇಕು. ನೀರೇನಾದರೂ ಮಳೆ ಹೆಚ್ಚಿಗೆ ಬಂದು ನೀರು ಹೆಚ್ಚಿಗೆ ಸಿಗ್ತದೆ ಅಂತ ಸಂದರ್ಭ ಬಂದಾಗ ನನ್ನ ಕ್ಷೇತ್ರದ ಕೆರೆಗಳಿಗೂ ತುಂಬಿಸ್ಬೇಕು ಅಂತ ವಿನಂತಿಯನ್ನು ಮಾನ್ಯ ನಾನು ಉಪಮುಖ್ಯಮಂತ್ರಿಗಳು ಹಾಗೂ ಜಲಸಂಪನ್ಮೂಲ ಸಚಿವರಾದಂಥ DK Shivakumar ಅವರಿಗೆ ವಿನಂತಿಯನ್ನು ಮಾಡಿದ್ದೀನಿ. ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಮೊದಲನೇ ಹಂತದಲ್ಲಿ ಕುಡಿಯೋ ನೀರಿಗೆ ನಾವು ಆದ್ಯತೆಯನ್ನು ಕೊಟ್ಟು ಆದೇಶವನ್ನು ಮಾಡಿಸ್ತಕ್ಕಂಥ ಕೆಲಸ ಮಾಡ್ತೀನಿ. ಮುಂದಿನ ಹಂತದಲ್ಲಿ ಮಳೆ ಹೆಚ್ಚಾಗಿ ನೀರಿನ ಲಭ್ಯತೆ ಆಧಾರದ ಮೇಲೆ ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೂ ಸಹ ಕೆರೆ ತುಂಬಿಸ್ಲಿಕ್ಕೆ ನಾನೇನು ಶಕ್ತಿ ಮೀರಿ ಪ್ರಯತ್ನವನ್ನು ಮಾಡ್ಬೋದು ಮಾಡ್ತೇನೆ.
ಶಕ್ತಿ
ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ, ನಮ್ಮ ಸರ್ಕಾರ ಜನಪರವಾಗಿರ್ತಕ್ಕಂಥದ್ದು, ಅದರಲ್ಲೂ ಸಾಮಾನ್ಯ ವರ್ಗದ ಜನತೆ, ಬಡ ಜನತೆಯ ಪರವಾಗಿರ್ತಕ್ಕಂಥ ಸರ್ಕಾರ. ನಾವು ಚುನಾವಣಾ ಪೂರ್ವದಲ್ಲಿ ಭರವಸೆಯನ್ನು ಕೊಟ್ಟಿದ್ದು, ಅಧಿಕಾರಕ್ಕೆ ಬಂದರೆ, ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದರೆ ಈ ರಾಜ್ಯದಲ್ಲಿರ್ತಕ್ಕಂಥ ಗೌರವಾನ್ವಿತ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣವನ್ನು ಸರ್ಕಾರಿ ಬಸ್ಗಳಲ್ಲಿ ಮಾಡಿಸ್ತೀವಿ ಅಂತ ಹೇಳಿದ್ದು. ಅದಕ್ಕೆ ಶಕ್ತಿ ಯೋಜನೆ ಅಂತ ಹೆಸರಿಟ್ಟು ಇವತ್ತು ನಾಡಿನಾದ್ಯಂತ ಯಶಸ್ವಿ 2 ವರ್ಷಗಳ ಸಂಭ್ರಮಾಚರಣೆಯಲ್ಲಿ ಸುಮಾರು 500 ಕೋಟಿ ಪ್ರಯಾಣಿಕರು 500 ಕೋಟಿಯಷ್ಟು ಪ್ರಯಾಣವನ್ನು ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ, ಅದರಲ್ಲೂ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ 120 ಕೋಟಿ ಇವತ್ತು ಶಕ್ತಿ ಯೋಜನೆಯಿಂದ ನನ್ನ ಕ್ಷೇತ್ರದ ಜನತೆಗೆ ಒಳ್ಳೆಯದಾಗಿದೆ ಅಂತ ಅಂದರೆ ನಮ್ಮ ಕಾಂಗ್ರೆಸ್ ಸರ್ಕಾರದ ಒಂದು ಉಪಯೋಗ, ಕಾಂಗ್ರೆಸ್ ಸರ್ಕಾರದ ಯೋಜನೆಯ ಫಲಾನುಭವಿಗಳು ಈ ಕ್ಷೇತ್ರದಲ್ಲಿ ಭಾಳ ಯಥೇಚ್ಛವಾಗಿದ್ದಾರೆ. ಇದರಿಂದ ಎಲ್ಲ ಮಹಿಳೆಯರು ಇವತ್ತು ತೃಪ್ತರಾಗಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ, ವಿಶೇಷವಾಗಿ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರಿಗೆ ಹರಸಿ ಹಾರೈಸ್ತಾ ಇದ್ದಾರೆ. ನನಗೂ ಸಹ ಮತ ಕೊಟ್ಟಿದ್ದಕ್ಕೆ ನಮ್ಮ ಸರ್ಕಾರ, ನಮ್ಮ ಪಕ್ಷ, ನಾನು ಒಂದು ಅಳಿಲು ಸೇವೆಯನ್ನು ಸರ್ಕಾರದ ಭಾಗವಾಗಿ ಮಾಡ್ತಾ ಇದ್ದೇವೆ ಅಂತಕ್ಕಂಥ ಭಾವನೆ ನನ್ನ ಮನಸ್ಸಿನಲ್ಲಿ ಇವತ್ತು ಮೂಡಿದೆ. ಎಲ್ಲರೂ ಸಂಭ್ರಮಾಚರಣೆ ಮಾಡಿದ್ದಾರೆ. ಇದಕ್ಕೆ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರಿಗೆ ನಾನು ಈ ಕ್ಷೇತ್ರದ ಸೇವಕನಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ನಾನು ಮತ್ತು ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಇವತ್ತು ಶಕ್ತಿ ಒಂದೇ ಅಲ್ಲ, ಇವತ್ತು ಗ್ಯಾರಂಟಿ ಯೋಜನೆಯಿಂದ ಗೃಹಲಕ್ಷ್ಮಿಯಿಂದ ಎಷ್ಟು ಕೋಟಿ ಹಣ ಬಂದಿದೆ ಅಂತ ಕಳೆದ KDP ಸಭೆಯಲ್ಲೇ ತಿಳಿಸಿದ್ದೀನಿ. ಇವತ್ತಿಗೆ ಎಷ್ಟು, ಮುಂದಿನ ದಿನಗಳಲ್ಲಿ ಎಷ್ಟಾಗಿದೆ ಅಂತಲೂ ಅಂಕಿಅಂಶಗಳನ್ನು ಅಧಿಕಾರಿಗಳು ನಾನು ಕೊಡ್ತಕ್ಕಂಥ ಕೆಲಸ ಮಾಡ್ತೀನಿ. ಇದರ ಜೊತೆಗೆ ಗೃಹ ಜ್ಯೋತಿ, ಯುವ ನಿಧಿ, ಅನ್ನಭಾಗ್ಯ ಏನು ಬಡವರ ಬದುಕನ್ನು ಏನು ಕಟ್ಟಿಕೊಡ್ಬೇಕು ಆ ಕೆಲಸವನ್ನು ನಮ್ಮ ಸರ್ಕಾರ, ನಮ್ಮ ಪಕ್ಷದ ಸರ್ಕಾರ ಮಾಡ್ತಾ ಇದೆ. ತುಂಬ ಹೃದಯದ ಸಂತೋಷ ಇದೆ ನಮಗೆ, ನಮ್ಮ ಮುಖಂಡರುಗಳಿಗೆಲ್ಲ. ನೀವು ಇದನ್ನು ಹೆಚ್ಚಿಗೆ ಪ್ರಚಾರ ಮಾಡಬೇಕು. ಗ್ಯಾರಂಟಿ ಹೊರತಾಗಿ ಇವತ್ತು ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ವಿರೋಧ ಪಕ್ಷದ ಮುಖಂಡರು ಕೇವಲ ಗ್ಯಾರಂಟಿ ಗ್ಯಾರಂಟಿ ಅಷ್ಟೇ, ಇದರಲ್ಲಿ ದುಡ್ಡು ಹೊಂಟೋಗ್ತದೆ, ಅಭಿವೃದ್ಧಿ ಇಲ್ಲ ಅಂತಿದ್ರು. ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಇತಿಹಾಸದಲ್ಲಿ ಹಿಂದೆಂದೂ ಕಂಡಿರದಂಥ ಅಭಿವೃದ್ಧಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜನತೆಯ ಆಶೀರ್ವಾದದಿಂದ ಆಯ್ಕೆ ಆದಂಥ ನಾನು ಅಭಿವೃದ್ಧಿ ಮಾಡ್ತಾ ಇದ್ದೇನೆ. ಅಭಿವೃದ್ಧಿಯನ್ನು ನೋಡ್ತಾ ಸಹಿಸ್ತಾ ಇರ್ತಕ್ಕಂಥ ವಿರೋಧ ಪಕ್ಷದವರು ನದಿ ನೀರಿಗೆ ತುಂಬಿಸ್ತಕ್ಕಂಥ, ಸ್ವಚ್ಛ ನೀರನ್ನ ಕೆರೆಗೆ ತುಂಬಿಸ್ತಕ್ಕಂಥ ವಿಚಾರದಲ್ಲಿ ಅಪಪ್ರಚಾರ ಮಾಡ್ತಾವ್ರೆ. ಈ ಹೊಟ್ಟೆ ಕಿಚ್ಚಿನ ಅಪಪ್ರಚಾರ ಹೆಚ್ಚು ದಿನ ನಿಲ್ಲಲ್ಲ. ಜನರು ಭಾಳ ಬುದ್ಧಿವಂತರವರೇ. ಕಾಂಗ್ರೆಸ್ ಪಕ್ಷದ ಶಾಸಕರ ಅವಧಿಯಲ್ಲಿ ಏನಾಯಿತು, ಹಿಂದೆ ಇದ್ದಂಥ ಶಾಸಕರ ಅವಧಿಯಲ್ಲಿ ಏನಾಯಿತು ಅಂತ ಜನ ಪ್ರಜ್ಞಾವಂತರವರೇ. ಆ ತೀರ್ಮಾನವನ್ನು ಜನತೆಗೆ ನಾನು ಬಿಡ್ತೇನೆ. ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜನತೆಯ ಋಣವನ್ನು ತೀರಿಸಲಿಕ್ಕೆ ಸದಾ ನಾನು ಸಿದ್ಧನಿದ್ದೇನೆ ಅಂತಕ್ಕಂಥ ಮಾತನ್ನು ತಮ್ಮ ಮುಖಾಂತರ ತಿಳಿಸ್ತೇನೆ.